ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರ್ತೈತಿ. ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ವ್ಲಾಗ್ ಎದ್ರ ಬಗ್ಗೆ ಅಂತಂದರೆ, ಇವತ್ತು ನಮ್ಮ ಕಾಲೇಜ್ ಒಳಗೆ ಇನಾಗ್ರೇಷನ್ ಡೇ ಐತಿ. ಸೊ ಇನಾಗ್ರೇಷನ್ ಡೇಗೆ ಪೇರೆಂಟ್ಸ್ ಜೊತೆ ಬರಕ್ಕೆ ಹೇಳ್ಯಾರು, ಪೇರೆಂಟ್ಸ್ನ ಇನ್ವೈಟ್ ಮಾಡ್ಯಾರ. ನಾನು, ನಮ್ಮ ಅಕ್ಕ, ನಮ್ಮ ಮಮ್ಮಿ ಮೂರು ಮಂದಿ ಹೊಂಟೇವಿ. ಸೊ ಕಾಲೇಜಕ್ಕೆ ಹೋಗಿ, ನಮ್ಮ ಅಕ್ಕ ಏನು ಪೇರೆಂಟ್ಸ್ ಅಂತ ಕನ್ಸಿಡರ್ ಆಗುಲ್ಲ, ಯಾಕಂದ್ರೆ ಆಕಿ ಕಾಲೇಜ್ ಸೀನಿಯರ್ ಅದಾಳು. ಸೊ ಆಕಿ ಕಾಲೇಜ್ ಒಳಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸ್ ತೊಗೋದಿರ್ತೈತಿ. ಹಾಗಾಗಿ ನಮ್ಮ ಮಮ್ಮಿ ನಾನು ಹೊಂಟೇವಿ ನೋಡ್ರಿ. ಇವತ್ತಿನ ಔಟ್ಫಿಟ್ಟ ನಾ ಏನು ಭಾಳ ಓವರ್ ರೆಡಿ ಆಗಿಲ್ಲ, ಸ್ವಲ್ಪ ಮೀಡಿಯಮಾಗಿ ಲೈಟಾಗಿ ಸಿಂಪಲಾಗಿ ರೆಡಿ ಆಗೇನಿ. ವ್ಲಾಗ್ ಇಷ್ಟ ಆದ್ರೆ ಹಂಗೆ ಸಬ್ಸ್ಕ್ರೈಬು ಮಾಡಿರಿ. ಸೊ ಕಾಲೇಜ್ ಒಳಗೆ ಹೋಗಿ ಫಂಕ್ಷನ್ ಹೆಂಗೆ ಹೆಂಗೆ ಇರ್ತೈತಿ, ಏನೇನು ಇರ್ತೈತಿ ಅಂತೇಳಿ ಫಂಕ್ಷನ್ ಬಗ್ಗೆ ಕಂಟಿನ್ಯೂ ವ್ಲಾಗ್ ಮಾಡ್ತೇನಂತ. ಬರ್ರಿ, ಈಗ ಕಾಲೇಜ್ ಒಳಗೆ ಹೋಗಿ ನಾ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಕಾಲೇಜ್ಗೆ ಹೋಗೋಣ. ಕಾಲೇಜಿಗೆ ಬಂದು ರೀ, ಮಳೆ ಒಂದು ಜೋರು ಬರತ್ತಿತ್ತು. ನಾವು ಮಳೆ ಬರೋದಿಲ್ಲ ಅಂತೇಳಿ ಛತ್ರಿ ಏನು ಒಯ್ಲಿಲ್ಲ. ನಾವು ಮನೆ ಬಿಟ್ಟಾಗ ಮಳೆ ಏನಿರಲಿಲ್ಲ, ಆದರೂ ಸಣ್ಣ ಮಳೆ ಇತ್ತಂತ ಹೇಳಿ ಹೋದು. ಹೋಗಿ ಲಿಫ್ಟ್ ಹತ್ಕೊಂಡು ಬಂದು ಸೆಮಿನಾರ್ ಹಾಲ್ಗೆ. ಅಷ್ಟೊತ್ತಿಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ಭರತನಾಟ್ಯಂ ಡ್ಯಾನ್ಸ್ ಕೂಡ ಮಾಡಾತಿದ್ರು ಸೀನಿಯರ್ಸ. ಹಂಗೆ ಭರತನಾಟ್ಯಂ ಡ್ಯಾನ್ಸ್ ನೋಡ್ಕೊತ ಕುಂತಿದ್ದು. ಪ್ರೋಗ್ರಾಮ್ ಅಂತೂ ಫುಲ್ ಬೋರಿಂಗ್ ಆಗಿತ್ತು. ಸ್ಟಾರ್ಟಿಂಗ್ ಸ್ವಲ್ಪ ಎಂಜಾಯ್ಮೆಂಟ್ ಇತ್ತು, ಬಿಟ್ರೆ ಬರ್ತಾ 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 ಯಾಕೋ ಎದ್ದು ಹೋಗಿಬಿಡೋಣ ಅನ್ಸತ್ತಿತ್ತು. ನೆಕ್ಸ್ಟ್ ಇಲ್ಲೊಬ್ಬಾಕಿ ಹಾಡು ಹಾಡಿದ್ಲು. ಈಕಿನೂ ಸೀನಿಯರ್ ಅನ್ಕೋತೀನಿ, ಯಾಕೆ ಹಾಡಿದ ಹಾಡಂತೂ ನನಗಂತೂ ತಿಳಿಲಿಲ್ಲ, ಗೊಯ್ ಗೊಯ್ ಮಾಡಾತಿದ್ಲು. ನೆಕ್ಸ್ಟ್ ಇಲ್ಲಿಬ್ರು ಅಣ್ಣ ಮತ್ತು ಅಕ್ಕ ಡ್ಯಾನ್ಸ್ ಮಾಡಿದ್ರು ನೋಡ್ರಿ, ಭಾರಿ ಮಾಡಿದರು. ನನಗೆ ಈ ಡ್ಯಾನ್ಸ್ ಅಂತೂ ಇಷ್ಟ ಆಯಿತು. ಅನ್ ಮತ್ತು ಒಬ್ರು ಸರ ಭಾಷಣ ಮಾಡ್ಯಾರು, ಸ್ಪೀಚ್ ಕೊಟ್ಟಾರು, ಬಟ್ ನಾ ಅವ್ರದ್ದು ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ನಂಗೆ ಅದು ಇಷ್ಟ ಆಗಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಇವರಿಬ್ಬರು ಅಕ್ಕಗಳ, ಇವರು ನಮ್ಮ ಕನ್ನಡ ಸಾಂಗಿಗೆ ಮಾಡಿದ್ರು, ಅದಂತೂ ಫುಲ್ ಇಷ್ಟ ಆಯಿತು. ಮೊದಲು ಮಾಡಿದ್ದು ಮೂರು ಡ್ಯಾನ್ಸ್ ಏನಿದ್ದು ಬರೀ ಹಿಂದಿ, ತಮಿಳ, ತೆಲುಗು ಇವ ಸಾಂಗ್ ಇದ್ದು. ಇವ್ರನ್ನ ನಮ್ಮ ಕನ್ನಡ ಸಾಂಗ್ ಮಾಡಿದ ಕೂಡಲೇ ಇವ್ರದ್ದೊಂದು ಡ್ಯಾನ್ಸ್ ನನಗೆ ಇಷ್ಟ ಆಯಿತು. ಆ್ಯಂಡ್ ಸೀರೆ ಮೇಲೆ ಮಾಡಿದ್ರಲ್ಲ, ಅದು ಭಾರಿ ಕಾಣತ್ತಿತ್ತು ವಿಡಿಯೋದಾಗ. ಸೊ ಇದನ್ನೊಂದು ವಿಡಿಯೋ ಮಾಡ್ಕೊಂಡು. ವ್ಲಾಗ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಆದರೂ ಟ್ರೈ ಮಾಡತ್ತೇನೆ. ಏನಾದರೂ ಮಿಸ್ಟೇಕ್ ಇದ್ರೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಇಲ್ಲೇ ಇವರಿಬ್ಬರು ಕೂಡ ಕನ್ನಡ ಸಾಂಗಿಗೆ ಡ್ಯಾನ್ಸ್ ಮಾಡಿದರು. ಇವರು ಸೀನಿಯರ್ಸ್ ಅನ್ಕೋತೀನಿ. ಸೊ ಇದೊಂದು ಕ್ಲಿಪ್ ತಗೊನಿ. ನಮಗೆ ಆಪರ್ಚುನಿಟೀಸ ನೆಕ್ಸ್ಟ್ ನಮ್ಮ ಜೂನಿಯರ್ ಬಂದಾಗ ಸಿಗ್ತೈತಿ, ಅಲ್ಲಿವರೆಗೂ ಸಿಗೋಲ್ಲ ಅನ್ಕೋತೀನಿ ನಾನು. ಇವರು ಭಾರಿ ಡ್ಯಾನ್ಸ್ ಮಾಡಿದರು. ಇವ್ರ ಡ್ಯಾನ್ಸು ನನಗೆ ಭಾಳ ಇಷ್ಟ ಆಯಿತು. ಪ್ರೋಗ್ರಾಮ್ದಾಗ ಏನಿಲ್ಲ, ಸ್ವಲ್ಪ ಒಂದು ಮೂರು ಜನ ಸ್ಪೀಚ್ ಕೊಟ್ಟರು. ನೆಕ್ಸ್ಟ್ ಒಂದು ಮೂರು ಗ್ರೂಪ್ ಡ್ಯಾನ್ಸ್ ಮಾಡಿದರು, ಒಂದೆರಡು ಗ್ರೂಪ್ ಸಾಂಗ್ ಹಾಡಿದರು ಅಷ್ಟೇ. ಇವ್ರ ಡ್ಯಾನ್ಸು ನೋಡತ್ತಿರ್ಬೋದು ನೀವು, ಇವರು ಮಸ್ತ್ ಮಾಡತ್ತಾರು. ಆ ಡ್ರೆಸ್ ಅಂತೂ ಮಸ್ತ್ ಲುಕ್ ಹೊಡ್ಯಾತಾವ ಆ ಲೈಟಿಂಗ್ಸ್ಗೆಲ್ಲ.
ಫೈನಲಿ ಡ್ಯಾನ್ಸ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇಲ್ಲೇ ನಮ್ಮ ಅಕ್ಕನ ಫ್ರೆಂಡ ತೃಪ್ತಿ ಅಕ್ಕ ಅಂತ, ಇನ್ನೊಬ್ಬಾಕಿ ಹೆಸರು ನನಗೆ ಗೊತ್ತಿಲ್ಲ, ಇವರು ಸಾಂಗ್ ಹಾಡಿದರು. ಇವ್ರು ಸಾಂಗ್ ಸ್ಟಾರ್ಟ್ ಮಾಡೋ ಟೈಮ್ದಾಗ ಕರೆಂಟ್ ಹೋದು ಅಂತೇಳಿ ಇವರು ವಿತೌಟ್ ಮ್ಯೂಸಿಕ್ ಸಾಂಗ್ ಹಾಡಿದರು. ಪ್ರೋಗ್ರಾಮ್ ಮುಗಿಸ್ಕೊಂಡು ಹೊರಗೆ ಬಂದು ನೋಡ್ರಿ, ಇದು ನಮ್ಮ ಕಾಲೇಜ್ ಏನು ಕಾಣತೈತ್ಲ, ಇದು ಇಂಜಿನಿಯರ್ ಬ್ಲಾಕ ನೋಡ್ತಿರ್ಬೋದು ನೀವು. ಇದು engineer full completely engineer building ಇದೆ. ನಮ್ದು ಆ ಕಡೆ ಸೈಡ್ ಐತಿ. ನೆಕ್ಸ್ಟ್ ನಾನು, ನಮ್ಮ ಮಮ್ಮಿ, ನನ್ನ ಫ್ರೆಂಡ ಊಟಕ್ಕೆ ಹೊಂಟೀವಿ. ಬಂದು ಇದು ಬಾಯ್ಸ್ ಹಾಸ್ಟೆಲ್ ಒಳಗಿರೋ ಕ್ಯಾಂಟೀನ್ ಅಂತ ಇಲ್ಲಿ ಬಂದು ಫಸ್ಟ್ ಟೈಮ್ ಬಂದು ಇಷ್ಟೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಲಂಚ್ ನಮಗೆ ಪ್ರೊವೈಡ್ ಮಾಡಿದರು. ಊಟ ಮಾಡ್ಕೊಂಡು ಹೊರಗೆ ಬಂದ ಕಾಲೇಜಿಗೆ ಬಾಯ್ ಹೇಳಿ, ಹಂಗೆ ನಮ್ಮ ಸೆಕ್ಯೂರಿಟಿ ಅಂಕಲ್ಗಳಿಗೆ ಸದೇ ಬಾಯ್ ಹೇಳಿನಿ. ಬಾಯ್ ಹೇಳಿ ಹೊಸ್ದಾಗಿ ನಮ್ಮ ಬೆಂಗಳೂರೊಳಗೆ ಬಿಟ್ಟಿರೋ ಎಲೆಕ್ಟ್ರಿಕ್ ಬಸ್ ಹತ್ಕೊಂಡು ಮನೆ ಕಡೆ ಬಂದು ನೋಡ್ರಿ.